ಬನ್ನಿ ಸೋರೆಕಾಯನ್ನು ತುರಿಯೋಣ. ನೋಡಿ, ಹಾಲು ಬಾಯ್ಲ್ ಆಗ್ತಾ ಇದೆ, ಆದರೆ ಉಕ್ಕಿ ಹೋಗ್ತಾ ಇಲ್ಲ. ಯಾಕಂದರೆ ನಾವು ಮಿಡ್ಲ್ನಲ್ಲಿ ಸೌಟಿಟ್ಟಿದ್ದೀವಿ. ಹಾಗೆ ಒಂಥರ ಸ್ವೀಟ್ ಸ್ಮೆಲ್ ಬರ್ತಾ ಇದೆ ಸೋರೆಕಾಯಿ. ಎಲ್ರಿಗೂ ನಮಸ್ಕಾರ. ನಾನು Usha Shetty Kannikar ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಶೇಷ ಸೋರೆಕಾಯಿ ಹಲ್ವಾ. ಸೋರೆಕಾಯಿ ಇದನ್ನು ತರಕಾರಿ ಅಂತಲೇ ಹೆಚ್ಚಾಗಿ ಉಪಯೋಗಿಸ್ತಾ ಇರ್ತೀವಿ. ಪಲ್ಯ ಮಾಡ್ತೀವಿ, ಗೊಜ್ಜು ಮಾಡ್ತೀವಿ, ಸಾಂಬಾರಿಗೆ ಹಾಕ್ಕೊಳ್ತೀವಿ. ಆದರೆ ಮಕ್ಕಳು ಈ ಸೋರೆಕಾಯಿನ ತರಕಾರಿ ಅಂತ ತಿನ್ನಲಿಕ್ಕೆ ಇಷ್ಟಪಡಲ್ಲ. ಯಾವ ರೀತಿ ವಿಶೇಷವಾಗಿ ನಾವು ಈ ಸೋರೆಕಾಯಿಂದ ಹಲ್ವಾ ಮಾಡ್ಬೋದು ಅನ್ನೋದನ್ನು ನಾನು ಇವತ್ತಿನ ವಿಶೇಷದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಬೇಕಾಗಿರುವ ಸಾಮಗ್ರಿಗಳು: ಒಂದು ದೊಡ್ಡ ಸೋರೆಕಾಯಿ, ಸಾಧಾರಣವಾಗಿ ಇದು 1 kg ಇರ್ಬೋದು. ಒಂದು ಅರ್ಧ ಲೀಟರ್ ಹಾಲು, ಯಾವುದೇ ಹಾಲನ್ನು ಒಂದು ಅರ್ಧ ಲೀಟರ್ ತೊಗೊಳ್ಬೋದು. ಒಂದು 5-6 ಬ್ರೆಡ್ಡಿನ ತುಂಡುಗಳು, ಈ 1.5 ಲೋಟ ಸಕ್ಕರೆ ಇದೆ. ಈ ತುರಿನ ನೋಡ್ಕೋಬೇಕು. ತುರಿ ಒಂದೊಂದು ಸಲ ಹೆಚ್ಚು ಬರುತ್ತೆ, ಒಂದೊಂದು ಸಲ ಕಡಿಮೆ ಬರುತ್ತೆ. ಅದರ ಪ್ರಮಾಣ ನೋಡಿಕೊಂಡು ನಾವು ಸಕ್ಕರೆಯನ್ನು ಹಾಕಬೇಕಾಗುತ್ತೆ. ಒಂದು ಅರ್ಧ ಬೌಲ್ ತುಪ್ಪ, ಒಣ ದ್ರಾಕ್ಷಿ, ಗೋಡಂಬಿಯ ಫ್ಲೇಕ್ಸ್, ರುಚಿಗೆ ಒಂಚೂರು ಉಪ್ಪು, ಏಲಕ್ಕಿ. ಈಗ ಮಾಡುವ ವಿಧಾನ ಬನ್ನಿ ನೋಡೋಣ. ಮೊದಲಿಗೆ ಬ್ರೆಡ್ಡಿನ ಈ ಬ್ರೌನ್ ಕಲರ್ ಸೈಡ್ಸನ್ನೆಲ್ಲ ತಕ್ಕೊಳ್ಬೇಕು. ಈ ಬ್ರೆಡ್ಡನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸ್ಕೊಂಡು ಮಿಕ್ಸರ್ನಲ್ಲಿ ಹಾಕ್ಕೊಳ್ಬೇಕು. ಮಿಕ್ಸರ್ನಲ್ಲಿ ಬ್ರೆಡ್ ತುಂಡು ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ತುಂಬ ಪುಡಿ ಮಾಡಬಾರ್ದು, ಯಾಕಂದರೆ ತುಂಬ ಪುಡಿ ಆದರೆ ಜಿಗಿ ಜಿಗಿ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಪುಡಿ ಮಾಡ್ಕೊಳ್ಬೇಕು. ಬ್ರೆಡ್ ಪುಡಿ ರೆಡಿಯಾಗಿದೆ. ಇನ್ನು ಸೋರೆಕಾಯಿನ ತುಂಡು ಮಾಡಿಕೊಂಡು ಮೇಲಿನ ಸಿಪ್ಪೆನೆಲ್ಲ ತೆಗೆದು ಅದನ್ನು ತುರಿಮಣೆಯಲ್ಲಿ ತುರ್ಕೊಳ್ಬೇಕು. ನೋಡಿ, ಫ್ರೆಶ್ ಆಗಿರೋ ಸೋರೆಕಾಯಿ, ಇದರ ಮೇಲಿನ ಸಿಪ್ಪೆನ ತಕ್ಕೊಳ್ಬೇಕು. ಸ್ವಲ್ಪ ಹಾರ್ಡಾಗಿರುತ್ತೆ, ನಿಧಾನವಾಗಿ ಮೇಲಿನ ಎಲ್ಲ ಸಿಪ್ಪೆನ ತಕ್ಕೊಳ್ಬೇಕು. ಸಿಪ್ಪೆ ತಕ್ಕೊಂಡಿದ್ದಾಗಿದೆ. ಇದನ್ನು ಇನ್ನು ತುರಿಮಣೆಯಲ್ಲಿ ತುರ್ಕೋಬೇಕು. ಇದರಲ್ಲಿ ಬೀಜ ಹೆಚ್ಚಿಲ್ಲ, ಎಳೆ ಬೀಜ ಇರೋದ್ರಿಂದ ಅದನ್ನು ನಾವು ಹಾಗೆ ತುರಿದು ಬಿಡಬಹುದು.
ಈ ಸೋರೆಕಾಯಿ ಸಿಪ್ಪೆ ತೆಗೆದಿದ್ದಿದೆ, ಇದನ್ನು ನಾವು ವೇಸ್ಟ್ ಮಾಡಲಿಕ್ಕಿಲ್ಲ. ಯಾಕಂದರೆ ತುಂಬ ಶಕ್ತಿಯುತವಾದ ಒಂದು ಪೌಷ್ಟಿಕವಾದ ಈ ಒಂದು ಸಿಪ್ಪೆನ ನಾವು ಗೊಜ್ಜು ಮಾಡ್ಕೊಳ್ಬೋದು. ಇದನ್ನು ಬೇಯಿಸ್ಕೊಂಡು ಸ್ವಲ್ಪ ಕೊಬ್ಬರಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನಾವು ಗೊಜ್ಜು ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ ಇದು. ಬನ್ನಿ ಸೋರೆಕಾಯನ್ನು ತುರಿಯೋಣ. ಸೋರೆಕಾಯಿ ಅರ್ಧ ತುರಿದಿದ್ದಿದೆ, ಇನ್ನೂ ತುರಿಬೇಕು. ಇದನ್ನು ನಾವು ತೆಗೆದು ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳೋಣ. ಇದೇ ರೀತಿಯಾಗಿ ಇನ್ನೊಂದು ಭಾಗನೂ ನಾವು ತುರ್ಕೊಳ್ಬೇಕು. ಈ ಒಂದು ಬೀಜಗಳು, ಆಮೇಲೆ ಹಾರ್ಡ್ ಆಗಿರೋ ಪೋರ್ಷನ್ನು ಇದನ್ನೆಲ್ಲ ನಾವು ವೇಸ್ಟ್ ಮಾಡೋಂಗಿಲ್ಲ. ಇದನ್ನು ನಾವು ಗೊಜ್ಜಿಗೆ ಬೇಕಾದರೂ ಹಾಕ್ಕೋಬೋದು. ಬೇಡ ಅಂದರೆ ಇದನ್ನೇ ನಾವು ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಹಲ್ವಾದಲ್ಲಿ ಬೇಕಾದರೂ ಸೇರಿಸ್ಕೊಳ್ಬೋದು. ಇನ್ನು ಉಳಿದಿರೋ ಅರ್ಧ ಭಾಗನ ಇದೇ ರೀತಿಯಾಗಿ ಮಾಡೋಣ. ಆದರೆ ಈ ಪೋರ್ಷನ್ನಲ್ಲಿ ತುಂಬಾ ಬೀಜ ಇದೆ, ಹೀಗಾಗಿ ಈ ಬೀಜನ ನಾವು ಎತ್ತಿಟ್ಕೊಳ್ಳೋಣ. ಇದನ್ನು ಗೊಜ್ಜು ಮಾಡಲಿಕ್ಕಿಡೋಣ. ಈ ತುರಿನ ಬೌಲ್ನಲ್ಲಿ ಹಾಕೋಣ. ಈಗ ಸೋರೆಕಾಯಿ ತುರ್ಕೊಂಡಿದ್ದಾಯಿತು, ಬ್ರೆಡ್ ಪುಡಿ ಮಾಡ್ಕೊಂಡಿದ್ದಾಯಿತು. ಈಗ ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಅರ್ಧ ಲೀಟರ್ ಹಾಲನ್ನು ಪಾತ್ರೆಯಲ್ಲಿ ಹಾಕಿ ಕಾಯಿಸ್ಕೊಳ್ಬೇಕು. ಹಾಲು ಉಕ್ಕಿ ಬಂತು, ಬಿಸಿಯಾಗಿದೆ. ಇನ್ನು ಇದರಲ್ಲಿ ತುರಿದಿಟ್ಕೊಂಡಿರೋ ಅಂಥ ಸೋರೆಕಾಯಿ ಸೇರಿಸಿ ಹಾಲಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಲಿಕ್ಕೆ ಇಡಬೇಕು. ನೋಡಿ, ಹಾಲು ಬಾಯ್ಲ್ ಆಗ್ತಾ ಇದೆ, ಆದರೆ ಉಕ್ಕಿ ಹೋಗ್ತಾ ಇಲ್ಲ. ಯಾಕಂದರೆ ನಾವು ಮಿಡ್ಲ್ನಲ್ಲಿ ಸೌಟಿಟ್ಟಿದ್ದೀವಿ. ಮಿಡ್ಲ್ನಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಗಟ್ಟಿಯಾಗೋವರೆಗೂ ಇದನ್ನು ಈ ರೀತಿಯಾಗಿ ಬಾಯ್ಲ್ ಮಾಡಬೇಕು. ಕುದೀತಾ ಇದೆ. 10 ನಿಮಿಷ ಆಯಿತು. ದೊಡ್ಡ ಉರಿ ಮೇಲೇ ಹಾಲು ಗಟ್ಟಿ ಆಗ್ತಾ ಇದೆ. ಇನ್ನೂ ಒಂದು 5-10 ನಿಮಿಷ ಬೇಕಾಗ್ಬೋದು. ಅಷ್ಟು ಹಾಲು ಇಂಕ್ಕೊಳ್ಬೇಕು. ಹಾಲೆಲ್ಲ ಗಟ್ಟಿ ಆಯಿತು, ಸೋರೆಕಾಯಿನೂ ಬಾಯ್ಲ್ ಆಯಿತು. ಚೆನ್ನಾಗಿ ಒಂಥರ ಸ್ವೀಟ್ ಸ್ಮೆಲ್ ಬರ್ತಾ ಇದೆ ಸೋರೆಕಾಯ್ದು. ಇನ್ನು ಇದಕ್ಕೆ ಸಕ್ಕರೆನ ಹಾಕ್ಕೊಳ್ಬೇಕು. ಸಕ್ಕರೆನ ನಾವು ಪ್ರಮಾಣಕ್ಕೆ ನೋಡಿ ಇಷ್ಟು ಹಾಕ್ಕೊಳ್ಬೇಕಂತಿಲ್ಲ, ಸ್ವಲ್ಪ ಮೊದಲು ಒಂದು ಲೋಟ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿ ನೋಡೋಣ. ಸಕ್ಕರೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದೇ ಸಲಕ್ಕೆ ಒಂಥರ ಟ್ರಾನ್ಸ್ಪರೆಂಟ್ ಬಣ್ಣ ಬರುತ್ತೆ. ಹಾಲಿನ ಬಣ್ಣ ಹೋಗಿ ಸಕ್ಕರೆ ಹಾಕಿದ ತಕ್ಷಣ ಟ್ರಾನ್ಸ್ಪರೆಂಟ್ ಬಣ್ಣ ಬರ್ತಾ ಇದೆ.
ಸಕ್ಕರೆ ಪಾಕ ಎಲ್ಲ ಬಂದು ಗಟ್ಟಿಯಾಗಿದ್ದಿದೆ, ಡ್ರೈ ಆಗ್ತಾ ಇದೆ. ಇನ್ನು ಇದಕ್ಕೆ ಯಾಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಬೇಕು. ಯಾಲಕ್ಕಿ ಪುಡಿನ ಇದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸಿ ಮಿಕ್ಸ್ ಮಾಡಿ. ಹಲ್ವಾ ರೆಡಿ ಆಗ್ತಾ ಇದೆ. ಇನ್ನು ಇದಕ್ಕೆ ಒಂದು ಚಿಟಿಕೆ ಉಪ್ಪು, ತುಂಬ ಬೇಡ, ಯಾಕಂದರೆ ಎಲ್ಲ ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕಿದಾಗಲೇ ರುಚಿ. ಒಂದು ಚಿಟಿಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಲಾಸ್ಟಿಗೆ ನಾವು ಇದಕ್ಕೆ ಸ್ವಲ್ಪ ಬ್ರೆಡ್ ಕ್ರಮ್ಸ್, ಬ್ರೆಡ್ಡಿನಿಂದ ಪುಡಿ ಮಾಡಿದ್ದ ಪುಡಿನ ಎಷ್ಟು ಬೇಕೋ ಅಷ್ಟು ಹಾಕಿ ಗ್ಯಾಸ್ ಆಫ್ ಮಾಡಿ ಮಿಕ್ಸ್ ಮಾಡಿಕೊಳ್ಳೋಣ. ಬ್ರೆಡ್ ಕ್ರಮ್ಸ್ ಹಾಕೋದ್ರಿಂದ ಹಲ್ವಾ ಮೆತ್ತಗಾಗುತ್ತೆ. ಅದ್ರ ಜೊತೆಗೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೀರ್ಕೊಂಡು ಉದುರುದ್ರಾಗಿರುತ್ತೆ. ಈಗ ಹಲ್ವಾ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಒಂದು ಚಿಕ್ಕ ಬಾಣಲೆಯಲ್ಲಿ ತುಪ್ಪ ಹಾಕ್ಕೊಂಡು ಅದರಲ್ಲಿ ದ್ರಾಕ್ಷಿ ಮತ್ತು ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ಹಾಕಬೇಕು. ಸ್ವಲ್ಪ ತುಪ್ಪ ಹೆಚ್ಚು ಹಾಕ್ಕೊಳ್ಬೇಕು, ಹಲ್ವಾಕ್ಕೆ ತುಪ್ಪ ಬೇಕಾಗುತ್ತೆ. ತುಪ್ಪ ಕಾಯೋವರೆಗೂ ಹಲ್ವಾನ ಸರ್ವಿಂಗ್ ಬೌಲಿಗೆ ಹಾಕೊಳ್ಳೋಣ. ನಾವು 1 kg ಸೋರೆಕಾಯಿ ತೊಗೊಂಡಿದ್ವಿ, ಅದರಲ್ಲಿ ಇಷ್ಟೇ ಹಲ್ವಾ ಆಗಿದ್ದಿದೆ. ಡ್ರೈ ಬಾದಾಮಿ ಫ್ಲೇಕ್ಸನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಬೇಕಂದರೆ ಗೋಡಂಬಿ ಹಾಕ್ಕೋಬೋದು, ಕುಂಬಳಕಾಯಿ ಬೀಜ ಹಾಕ್ಕೊಳ್ಬೋದು, ಕಲೋಂಜಿ ಹಾಕ್ಕೋಬೋದು, ಯಾವುದೇ ಡ್ರೈ ಫ್ರೂಟನ್ನು ನೀವು ಇದರಲ್ಲಿ ಹಾಕ್ಕೋಬೋದು. ದ್ರಾಕ್ಷಿ ಮತ್ತು ಡ್ರೈ ಫ್ರೂಟನ್ನು ಬೇರೆ ಬೇರೆಯಾಗಿ ಫ್ರೈ ಮಾಡ್ತಿದ್ದೀನಿ, ಯಾಕಂದರೆ ಒಂದೊಂದು ಸಲ ದ್ರಾಕ್ಷಿ ಲೇಟಾಗುತ್ತೆ ಫ್ರೈ ಆಗಲಿಕ್ಕೆ, ಇದು ಗೋಡಂಬಿ ಚಿಪ್ಸು ಬೇಗನೆ ಫ್ರೈ ಆಗಿಬಿಡುತ್ತೆ. ಅದಕ್ಕೆ ನಾನು ಸೆಪ್ರೇಟಾಗಿ ಫ್ರೈ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಇದನ್ನು ಹಲ್ವಾಕ್ಕೆ ಹಾಕೊಳ್ಳೋಣ. ಇನ್ನು ಮತ್ತೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಣ ದ್ರಾಕ್ಷಿನ ಇದರಲ್ಲಿ ಹಾಕಿ ಫ್ರೈ ಮಾಡೋಣ. ಒಣ ದ್ರಾಕ್ಷಿನ ಹಲ್ವಾಕ್ಕೆ ಹಾಕೋಣ.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ರುಚಿ ರುಚಿಯಾದ ಸೋರೆಕಾಯಿ ಹಲ್ವಾ ರೆಡಿಯಾಗಿದೆ. ಇದನ್ನು ನಾವು ತರಕಾರಿಯಿಂದ ಮಾಡಿದ್ವಿ. ಅದೇ ರೀತಿಯಾಗಿ ನಾವು ಕ್ಯಾರೆಟ್ನಿಂದ, ಸಿಹಿ ಕುಂಬಳಕಾಯಿಯಿಂದ, ಬೂದು ಕುಂಬಳಕಾಯಿಯಿಂದ ಹಾಗೂ ಪಪ್ಪಾಯಿಂದ ಸಹಿತ, ಅಂದರೆ ಹಸಿ ಪಪ್ಪಾಯಿಂದ ಸಹಿತ ನಾವು ಈ ಒಂದು ಹಲ್ವಾನ ಮಾಡ್ಬೋದು. ಈ ಒಂದು ತಿಂಡಿನ ನಾವು ಬೆಳಿಗ್ಗೆ ತಿಂಡಿ ಜೊತೆಗೂ ಸರ್ವ್ ಮಾಡ್ಬೋದು, ಸಂಜೆಗೆ ಸ್ನ್ಯಾಕ್ಸ್ ಜೊತೆಗೂ ಸರ್ವ್ ಮಾಡ್ಬೋದು. ಅಷ್ಟೇ ಅಲ್ಲ, ಯಾವುದೇ ಫಂಕ್ಷನಲ್ಲಿ ಬರ್ತ್ಡೇ ಆಯಿತು, ಮನೆಯಲ್ಲಿ ಯಾವುದೇ ಫಂಕ್ಷನ್ ಆಯಿತು, ಆವಾಗ ನಾವು ಊಟದ ಜೊತೆಗೂ ಸಹಿತ ಇದೊಂದು ಸಿಂಪಲ್ ಆದ ತುಂಬ ರುಚಿಕರವಾದ ತಿಂಡಿನ ಮಾಡಿ ಬಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ರುಚಿಕರವಾದ ಈ ಒಂದು ಹಲ್ವಾನ ನೀವು ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.